ಮಾಜಿ ಮುಖ್ಯಮಂತ್ರಿ, ವಿಧಾನಸಭೆಯ ಮಾಜಿ ಅಧ್ಯಕ್ಷರು, ಇವತ್ತಿನವರೆಗೆ ವಿಧಾನ ಪರಿಷತ್ತಿನ ಸದಸ್ಯರು ಆಗಿದ್ದ jagadish shettar ಅವರು BJPಗೆ ಮರಳಿ ಸೇರ್ಪಡೆಯಾಗಿದ್ದಾರೆ, ಮರಳಿ ಗೂಡಿಗೆ ಸೇರಿದ್ದಾರೆ, congressಗೆ ರಾಜೀನಾಮೆ ಕೊಟ್ಟಿದ್ದಾರೆ. congressನಿಂದ ಎಂ ಎಲ್ ಸಿ ಸ್ಥಾನಕ್ಕೆ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಎಂ ಎಲ್ ಸಿ ಸ್ಥಾನಕ್ಕೂ ಕೂಡ ನಿಯಮಗಳ ಪ್ರಕಾರ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. jagadish shettar ಅವರು BJPಗೆ ಮರಳಿ ಸೇರ್ಪಡೆಯಾಗಿರುವಂತದ್ದು congressಗೆ ಲಾಭನ ನಷ್ಟ, ಇದು ಇವತ್ತಿನ ಟಾಪಿಕ್. ಕಾರಣ ಏನು ಅಂತ ಹೇಳಿದ್ರೆ, ಲೋಕಸಭಾ ಚುನಾವಣೆ ಇದೆ, bjp ದೊಡ್ಡ ದೊಡ್ಡ ನಾಯಕರನ್ನ ಸೆಳಿಬೇಕು ಎನ್ನುವಂತಹ ಪ್ರಯತ್ನದಲ್ಲಿರುವ ಹೊತ್ತಲ್ಲಿ ಶೆಟ್ಟರ್ ಅವರ ಈ ಅನಿರೀಕ್ಷಿತ ದಿಢೀರ್ ಸೇರ್ಪಡೆ, ಶೆಟ್ಟರ್ ಶೆಟ್ಟರ್ ಅವರಿಗೆ bjp ಅವರು ಗಾಳ ಹಾಕ್ತಾ ಇದ್ದಾರೆ, ಬಲೆ ಹಾಕ್ತಾ ಇದ್ದಾರೆ, ಕ್ಯಾಚ್ ಹಾಕ್ತಿದ್ದಾರೆ. ಇದು ಕಳೆದ ಕೆಲ ದಿನಗಳಿಂದ ಚಾಲ್ತಿಯಲ್ಲಿದ್ದಂತಹ ಸುದ್ದಿ. ಆದ್ರೆ ಇವತ್ತು ಬೆಳಿಗ್ಗೆ ಸೀದಾ ಡೆಲ್ಲಿಯಲ್ಲಿ ಕಾಣಿಸಿಕೊಂಡು ಅಮಿತ್ ಶಾ ಮನೆಯಲ್ಲಿ, ಜೆ ಪಿ ನಡ್ಡಾ ಮನೆಯಲ್ಲಿ, ಬಳಿಕ BJPಯ ಕಚೇರಿಯಲ್ಲಿ ಕಾಣಿಸಿಕೊಂಡು BJPಯ ಶಾಲನ್ನ ಹೆಗಲಿಗೆ ಕೊರಳಿಗೆ ಏರಿಸ್ಕೊಂಡಿದ್ದಾರೆ, ಮತ್ತೆ BJPಗೆ ಸೇರ್ಪಡೆಯಾಗಿದೆ. ಸೊ ಶೆಟ್ಟರ್ ಅವರ ಸೇರ್ಪಡೆ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಎರಡು ಸಾವಿರದ ಇಪ್ಪತ್ತ ಮೂರು ಅಂದ್ರೆ ಕಳೆದ ವರ್ಷ ಆಗಸ್ಟ್ ನಲ್ಲಿ, ಅಂದ್ರೆ ಹತ್ತು ಹನ್ನೊಂದು ತಿಂಗಳ ಹಿಂದೆ BJPಯನ್ನ ಬಿಟ್ಟು congressಗೆ ಸೇರ್ಪಡೆ ಆಗುವ ಸಂದರ್ಭದಲ್ಲಿ ಶೆಟ್ಟರ್ ಅವರು ಪ್ರತಿದಿನ ಸುದ್ದಿಗೋಷ್ಠಿಯನ್ನ ಮಾಡಿದ್ದಾರೆ. ಪ್ರತಿದಿನ ಆ ಪ್ರತಿದಿನದ ಸುದ್ದಿಗೋಷ್ಠಿ ಮಾಧ್ಯಮ ಹೇಳಿಕೆಗಳಲ್ಲಿ ಶೆಟ್ಟರ್ ಅವರ ನೇರವಾದಂತಹ ಟಾರ್ಗೆಟ್ ಇದ್ದಿದ್ದು BJPಯ ನಾಯಕರೇ. BJPಯಲ್ಲಿ ಲಿಂಗಾಯತ ನಾಯಕರನ್ನ ತುಳಿಯಲಾಗ್ತಿದೆ, ಲಿಂಗಾಯತರನ್ನ ಮೂಲೆಗುಂಪು ಮಾಡಲಾಗ್ತಿದೆ. ಬಿ ಎಲ್ ಸಂತೋಷ್ ಬಣದ ವಿರುದ್ಧ ಶೆಟ್ಟರ್ ಅವರು ಆಕ್ರೋಶವನ್ನು ಹೊರಹಾಕಿದ್ರು. ಅಣ್ಣಾಮಲೈಯಂತಹ ನಿನ್ನೆ ಮೊನ್ನೆ ಬಂದವರೆಲ್ಲ ಶೆಟ್ಟರ್ ಅವರೇ ನೀವು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತೇಳಿ ನಮಗೆ ಆರ್ಡರ್ ಕೊಡುವ ಲೆವೆಲ್ಗೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಇಷ್ಟು ವರ್ಷದಿಂದ ಪಕ್ಷ ಕಟ್ಟಿದೀವಿ, ನಮಗೇನು ಸ್ವಾಭಿಮಾನ ಮಾನ ಮರ್ಯಾದೆ ಇಲ್ಲ ಎನ್ನು ಇಲ್ವಾ ಎನ್ನುವಂತಹ ಮಾತನ್ನ ಶೆಟ್ಟರ್ ಅವರು ಆಡಿದ್ರು. ಆತ್ಮಗೌರವಕ್ಕೆ ಧಕ್ಕೆಯಾಗಿದೆ ಅಂತ ಹೇಳಿ. ಸೊ ಆತ್ಮಗೌರವಕ್ಕೆ ಧಕ್ಕೆಯಾದಂತಹ ಶೆಟ್ಟರು BJPಯನ್ನ ಬಿಟ್ಟು congressಗೆ ಸೇರ್ಪಡೆಯಾದ್ರು ಆತ್ಮಗೌರವವನ್ನು ಉಳಿಸಿಕೊಳ್ಳಲಿಕ್ಕೆ. ಇದೇ ಯಡಿಯೂರಪ್ಪನವರು ಯಾರ ಸಮ್ಮುಖದಲ್ಲಿ ಇವತ್ತು ಶೆಟ್ಟರ್ ಅವರು ಮತ್ತೆ BJPಗೆ ಸೇರ್ಪಡೆಯಾದ್ರು, ಇದೇ ಯಡಿಯೂರಪ್ಪನವರು ಶೆಟ್ಟರ್ ಅವರನ್ನ ವಿಧಾನಸಭಾ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ದ್ರೋಹಿ ಅಂತ ಕರೆದ್ರು. ಅಂದ್ರೆ ಬೆನ್ನಿಗೆ ಚೂರಿ ಹಾಕದವರು, ಶೆಟ್ಟರ್ ಅವರಿಗೆ ಎಲ್ಲವನ್ನು ಕೊಟ್ಟಿದೆ bjp, ಆದ್ರೆ ದ್ರೋಹವನ್ನು ಮಾಡಿದರವರು ದ್ರೋಹಿ ಅಂತ ಹೇಳಿ ಕರೆದ್ರು. ಸೊ ಆ ದ್ರೋಹಿ ಇವತ್ತು ದ್ರೋಹಿ ಅಂತ ಕರೆದವರ ಸಮ್ಮುಖದಲ್ಲಿ ಮತ್ತೆ BJPಗೆ ಸೇರ್ಪಡೆಯಾಗಿದ್ದಾರೆ. ಸೊ ಯಾರಿಗೆ ಲಾಭ, ಯಾರಿಗೆ ನಷ್ಟ?
bjp ತೊರೆದು congress ಸೇರ್ಪಡೆಯಾಗಿದ್ದಂತಹ ಶೆಟ್ಟರ್ ಅವರಿಗೆ congress ಟಿಕೆಟ್ ಕೊಡ್ತು ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ. ಇನ್ನು ಸ್ಪರ್ಧೆ ಮಾಡಿದ್ದಂತಹ ಶೆಟ್ಟರ್ ಅವರು ವಿಧಾನಸಭೆ ಎಲೆಕ್ಷನ್ಸ್ ನಲ್ಲೂ ಕೂಡ ಸೋತ್ರು. ಆದ್ರೂ ಕೂಡ congress ನಾಯಕರು ಅವರ ಕೈ ಬಿಡ್ಲಿಲ್ಲ. ಎಂ ಎಲ್ ಸಿ ಸ್ಥಾನವನ್ನ ಕೂಡ ಅವರಿಗೆ ಕೊಟ್ಟಿದ್ರು. ಇನ್ನು ಶೆಟ್ಟರ್ ಅವರ ಈ ದಿಢೀರ್ ನಡೆ ಅಂದ್ರೆ BJPಗೆ ಮತ್ತೆ ಮರು ಸೇರ್ಪಡೆಯಾಗಿರುವಂತಹ ನಡೆ congressಗೆ ಲಾಭವಾಗುತ್ತಾ ಅಥವಾ ನಷ್ಟವಾಗುತ್ತಾ ಅನ್ನೋದನ್ನ ನೋಡೋದಾದ್ರೆ, congress ಶೆಟ್ಟರ್ ಅವರಿಗೆ ಯಾವುದೇ ಅನ್ಯಾಯ ಮಾಡ್ಲಿಲ್ಲ. ಇದನ್ನ ಶೆಟ್ಟರ್ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ. ಒಂದು ವೇಳೆ ಶೆಟ್ಟರ್ ಅವರು ವಿಧಾನಸಭೆ ಚುನಾವಣೆ ಸೋತ ಮೇಲೆ ಅವರಿಗೆ ಎಂ ಎಲ್ ಸಿ ಸ್ಥಾನವನ್ನ ಕೊಡದೆ ಹೋಗಿದ್ರೆ congress ಬಹುಶಃ bjp ಆರೋಪ ಮಾಡ್ತಾ ಇತ್ತು, bjp ನಾಯಕರು ದೊಡ್ಡ ಆರೋಪವನ್ನ ಹೊರಿಸ್ತಾ ಇದ್ರು congress ಅವ್ರ ಮೇಲೆ. ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕನನ್ನ ಕಡೆಗಣಿಸ್ತಾ ಇದೆ congress ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ರು. ಅದೇ ಅದಕ್ಕೆ ಆಸ್ಪದ ಕೊಡ್ಲಿಲ್ಲ congress ನಾಯಕರು, ಅವರನ್ನ ಎಂ ಎಲ್ ಸಿ ಅನ್ನಾಗಿ ಕೂಡ ಮಾಡಿದ್ರು. ಸೊ ಈ ವಿಚಾರವನ್ನ, ಈ ಪಾಯಿಂಟ್ ಅನ್ನ ರೈಸ್ ಮಾಡ್ತಾರೆ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ congress ನಾಯಕರು. ನಾವು ಲಿಂಗಾಯತ ಸಮುದಾಯದ ನಾಯಕನಾಗೆ ಯಾವುದೇ ರೀತಿಯ ಅನ್ಯಾಯ ಮಾಡಿಲ್ಲ, ಅವರನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ, ಹೀಗಾಗಿ ನಾವು ಲಿಂಗಾಯತ ಸಮುದಾಯದ ಮೇಲೆ ನಮ್ಮ ಗೌರವ ಯಾವಾಗ್ಲೂ ಇದ್ದೇ ಇರತ್ತೆ ಅನ್ನುವಂತಹ ಸಂದೇಶ ಕೂಡ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ congress ರವಾನಿಸುತ್ತೆ ಕರ್ನಾಟಕದಲ್ಲಿ.
ಲತಾ, ಶೆಟ್ಟರ್ ಅವರ ಇವತ್ತಿನ ನಡೆಯನ್ನ ಗಮನಿಸಿದ್ರೆ ಇನ್ನೊಬ್ರು ರಾಜಕಾರಣಿ ನೆನಪಾಗ್ತಾರೆ. ಜೆಡಿಎಸ್ನ ಶಾಸಕಾಂಗ ಪಕ್ಷದ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಮಾನ್ಯ ಶ್ರೀ hd kumaraswamy ಅವರು. hd kumaraswamy ಮತ್ತೆ ಶೆಟ್ಟರ್ ಅವರ ನಡೆಗೆ ಸಾಮ್ಯತೆ ಇದೆ, ಹೋಲಿಕೆ ಇದೆ. ಶೆಟ್ಟರ್ ಅವರು ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ bjp ನಾಯಕರ ವಿರುದ್ಧ ಬಹಿರಂಗವಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡದಂತವರು, ಅನ್ಯಾಯ ಆಗಿದೆ ಹೇಳಿ. ಶೆಟ್ಟರ್ ಅವರ ವಿರುದ್ಧ bjpಯ ನಾಯಕರು ಕೂಡ ತಿರುಗೇಟನ್ನು ಕೊಟ್ಟರು, ಪ್ಯಾಂಪ್ಲೆಟ್ ಅನ್ನು ಹಂಚಿದ್ರು, ಶೆಟ್ಟರ್ ಅವರಿಗೆ ವೋಟ್ ಹಾಕಬೇಡಿ, ಅವರು ದ್ರೋಹ ಮಾಡಿದ್ದಾರೆ ಅಂತೇಳಿ. ಇದೇ hd kumaraswamy ಅವರು ಕೂಡ ವಿಧಾನಸಭಾ ಚುನಾವಣೆಯವರೆಗೂ ಕೂಡ bjpಯ ವಿರುದ್ಧ ವಾಗ್ದಾಳಿಯನ್ನ ಮಾಡ್ತಾ ಇದ್ರು. ನರೇಂದ್ರ modi ಸರ್ಕಾರದಿಂದ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಪ್ರಾದೇಶಿಕ ಪಕ್ಷವೊಂದಕ್ಕೆ ಮತ ಹಾಕಬೇಕು, ಪ್ರಾದೇಶಿಕ ಪಕ್ಷಕ್ಕೆ ಮತ ಹಾಕಿದ್ರೆ ಮಾತ್ರ ಕರ್ನಾಟಕದ ಹಿತಾಸಕ್ತಿ ಉಳಿಕೆ ಸಾಧ್ಯ, congress bjpಗೆ ವೋಟ್ ಹಾಕಬೇಡಿ. ನಿಖಿಲ್ ಕುಮಾರಸ್ವಾಮಿ ಅವರಂತೂ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು, modi ಯನ್ನು ನೋಡಿ ವೋಟ್ ಹಾಕಿದ್ರಿ, ಏನಾಗಿದೆ ನೋಡಿ ನಿಮ್ ಕತೆ ಅಂತೇಳಿ. ಸೊ ಫಲಿತಾಂಶ ಬರುವವರೆಗೆ bjp ಮತ್ತು modi ಅವರ ವಿರುದ್ಧ ವಾಗ್ದಾಳಿ ನಡೆಸಿದಂತಹ ಇಬ್ಬರು ನಾಯಕರು, ಆರಂಭದಲ್ಲಿ ಕುಮಾರಸ್ವಾಮಿ, ಈಗ ಶೆಟ್ಟರ್, ಇಬ್ಬರು ಕೂಡ ಹೋಗಿ bjpಗೆ ಸೇರ್ಪಡೆಯಾಗಿದ್ದಾರೆ. ಸೊ ಇಬ್ಬರ ನಡುವೆ ಸಾಮ್ಯತೆ ಇದೆ. bjpಯ ಕುಮಾರಸ್ವಾಮಿ ಯಾರು ಅಂತ ಕೇಳಿದ್ರೆ ತತ್ಕ್ಷಣಕ್ಕೆ ತತ್ಕ್ಷಣಕ್ಕೆ ಹಿಂದೆ ಮುಂದೆ ನೋಡದೆ ಹೌದು jagadish shettar ಅವರೇ bjpಯ ಕುಮಾರಸ್ವಾಮಿ ಅಂತ ಹೇಳಬಹುದು.
ಈ ಸನ್ನಿವೇಶದಲ್ಲಿ ಮತ್ತೊಬ್ಬ ರಾಜಕೀಯ ನಾಯಕರು ಕೂಡ ನೆನಪಾಗ್ತಾರೆ, ಅವರು C M Ibrahim. Congress M L C ಆಗಿದ್ದಂತಹ C M Ibrahim Congress M L C ಸ್ಥಾನ ಏನಿತ್ತು ಅದಕ್ಕೆ ರಾಜೀನಾಮೆ ಕೂಡ ಕೊಡ್ತಾರೆ. ಪಕ್ಷವನ್ನೇ ತೊರೆದು ಜೆಡಿಎಸ್ ಪಕ್ಷವನ್ನ ಸೇರ್ಪಡೆಗೊಳ್ತಾರೆ. ನಂತರದಲ್ಲಿ ಜೆಡಿಎಸ್ ನ ರಾಜ್ಯಾಧ್ಯಕ್ಷರು ಕೂಡ ಆಗ್ತಾರೆ. ಇತ್ತ ಇನ್ನು ಕಳೆದ ಬಾರಿಯ ಚುನಾವಣೆಯಲ್ಲಿ ಜೆಡಿಎಸ್ ಸೋಲ್ತು, ಇತ್ತ ಅಧಿಕಾರನೂ ಇಲ್ಲ, ಇತ್ತ ತಮ್ಮ ಬಳಿ ಇದ್ದಂತಹ ಎಂ ಎಲ್ ಸಿ ಸ್ಥಾನ ಕೂಡ ಕೈ ತಪ್ಪಿತು. ಇದೀಗ ಜೆಡಿಎಸ್ ಪಕ್ಷದಿಂದಾನೇ ಉಚ್ಚಾಟನೆಯಾಗಿದ್ದಾರೆ cm ibrahim ಅವರು. ಇಬ್ರಾಹಿಂ ಅವರ ರೀತಿಯಲ್ಲೇ ಇದೀಗ ಶೆಟ್ಟರ್ ಅವರು ಕೂಡ ಎಂ ಎಲ್ ಸಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, bjpಯನ್ನ ಇದೀಗ ಸೇರ್ಪಡೆಯಾಗಿದ್ದಾರೆ. ಇನ್ನು ಇವರ ಎಂ ಎಲ್ ಸಿ ಅವಧಿ ಇನ್ನು ನಾಲ್ಕು ವರ್ಷಗಳ ಕಾಲ ಬಾಕಿ ಇತ್ತು. ಅಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಅವರು ಎಂ ಎಲ್ ಸಿ ಆಗಿರಬಹುದಾಗಿತ್ತು. ಆದ್ರೆ ಅವರೀಗ ದಿಢೀರನೆ ನಿರ್ಧಾರ ತಗೊಂಡಿದ್ದಾರೆ. ಇನ್ನು ಈ ಬಾರಿಯ ಚುನಾವಣೆ, ಲೋಕಸಭೆ ಚುನಾವಣೆಯಲ್ಲಿ ಒಂದು ವೇಳೆ bjp ಅವರಿಗೆ ಟಿಕೆಟ್ ಅನ್ನ ನೀಡಿ ಅವರು ಲೋಕಸಭೆ ಚುನಾವಣೆಯಲ್ಲಿ ಗೆದ್ದರಷ್ಟೇ ಮಾತ್ರ ಅವರ ರಾಜಕೀಯ ಭವಿಷ್ಯ ಭದ್ರವಾಗತ್ತೆ. ಇಲ್ದಿದ್ರೆ ಇತರ ಎಲ್ಲಾ bjp ನಾಯಕರಂತೆ ಶೆಟ್ಟರ್ ಅವರು ಕೂಡ ಮೂಲೆ ಗುಂಪಾಗ್ತಾರೆ.
ಪಾಲಿಟಿಕ್ಸ್ ನಲ್ಲಿ ಎಲ್ಲವೂ ನೆರೆಟಿವ್ ನ ಮೇಲೆ ನಡೆಯುವಂಥದ್ದು ಲತಾ. ಇವತ್ತು ವಿಜೇಂದ್ರ ಅವರು ಹೇಳ್ತಾ ಇದ್ರು ಶೆಟ್ಟರ್ ಅವರು ಬಂದಿದ್ರಿಂದ ಪಕ್ಷಕ್ಕೆ ದೊಡ್ಡ ಲಾಭ ಆಗಿದೆ ಅಂತ ಹೇಳಿ. ಪಕ್ಷಕ್ಕೆ ದೊಡ್ಡ ಲಾಭ ಆಗುವುದಾಗಿದ್ದಿದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯಲ್ಲಿ BJPಯವರು ಶೆಟ್ಟರ್ ಅವರನ್ನು ಬಿಟ್ಟು ಕೊಡ್ತಾನೆ ಇರ್ತಿರ್ಲಿಲ್ಲ. ಶೆಟ್ಟರ್ ಅವರನ್ನು ಉಳಿಸ್ಕೊತಾ ಇದ್ರು, ಅವರಿಗೇನೆ ಟಿಕೆಟ್ ಕೊಡ್ತಾ ಇದ್ರು. ಶೆಟ್ಟರ್ ಅವರು ಕೂಡ ನಾನು ಹೋಗುವುದರಿಂದ ಪಕ್ಷಕ್ಕೆ ದೊಡ್ಡ ಮಟ್ಟದ ಲಾಭ ಆಗುತ್ತೆ ಅನ್ನುವುದಾಗಿದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಮೂವತ್ತೈದು ಸಾವಿರ ಮತ, which is big margin, ಮತಗಳ ಅಂತರದಿಂದ ಸೋಲ್ತಾ ಇರ್ಲಿಲ್ಲ. ತಮ್ಮ ತಾಕತ್ತು ಏನು ಅಂತ ಹೇಳಿ ಸೋತಿದ್ರು ಕೂಡ ಕಮ್ಮಿ ಮಾರ್ಜಿನ್ ಅಲ್ಲಿ ಸೋಲ್ತಾ ಇದ್ರು, BJPಗೆ ಭಯ ಹುಟ್ಟಿಸ್ತಾ ಇದ್ರು. But politics all about narratives, ನೆರೆಟಿವ್ಗಳ ಮೇಲೇನೆ ನಡೆಯುವಂಥದ್ದು ರಾಜಕಾರಣ. ಯಾವ ಶೆಟ್ಟರು ಯಾವ ಪಕ್ಷವನ್ನ ಬಿಟ್ಟು ಬಂದು ಯಾವ ಪಕ್ಷಕ್ಕೆ ಸೇರ್ಪಡೆಯಾಗಿ ಮತ್ತೆ ಯಾವ ಪಕ್ಷಕ್ಕೆ ವಾಪಸ್ ಬಂದ್ರು ಜನ ಪ್ರಶ್ನೆ ಮಾಡ್ತಾರೆ, ಏನ್ ಶೆಟ್ಟರ್ ಅವ್ರೆ ಹಿಂಗೋಗಿ ಹಂಗ್ ಬಂದ್ಬಿಟ್ರಲ್ಲ ನೀವು, ಸೋತ್ರಲ್ಲ. ಒಂದು ವೇಳೆ ಶೆಟ್ಟರ್ ಎಂ ಎಲ್ ಎ ಆಗಿ ರಿಸೈನ್ ಮಾಡಿ ಒಂದು ವೇಳೆ BJPಗೆ ಬಂದಿದ್ದರೆ ಅದರ ನೆರೆಟಿವೇ ಬೇರೆ ಇರ್ತಿತ್ತು. ಬಟ್ ಅವರು ಹಿಂಬಾಗಿಲಿನ ಮುಖಾಂತರ ಮತ್ತೆ ರಾಜಕೀಯ ಜೀವದಾನವನ್ನು ಪಡೆದು congress ನಲ್ಲಿ BJPಗೆ ಸೇರ್ಪಡೆಯಾಗಿದ್ದಾರೆ. ಸೊ ಮೇಲ್ನೋಟಕ್ಕಂತೂ congress ನ ಕಡೆಯಿಂದ ಯಾವುದೇ ತಪ್ಪುಗಳಾದಂತ ಕಾಣಿಸ್ತಾ ಇಲ್ಲ. ಲತಾ ಹೇಳಿದ ಹಾಗೆ ಅನ್ಯಾಯ ಆಗಿಲ್ಲ, ಸೋತವರಿಗೆ ಎಂ ಎಲ್ ಸಿ ಮಾಡಿದೀವಿ, ಇಷ್ಟು ಸಾಕು ಆರ್ಗ್ಯುಮೆಂಟ್ ಮಾಡಕ್ಕೆ, ಮತದಾರರಿಗೆ ತಿಳಿ ಹೇಳಲಿಕ್ಕೆ. ನಷ್ಟ ಯಾರಿಗೆ ಅಂತ ಹೇಳಿದ್ರೆ ಶೆಟ್ಟರಿಗೆ. ಶೆಟ್ಟರಿಗೆ ಆಗಬಹುದಾದಂತಹ ನಷ್ಟ ಅಲ್ಟಿಮೇಟ್ಲಿ ಅದು bjp ಕೂಡ ನಷ್ಟ ಮಾಡುತ್ತೆ. ಶೆಟ್ಟರಿಗೆ ಲಾಭ ಆದ್ರೆ ಮಾತ್ರ BJPಗೆ ಲಾಭ ಆಗುತ್ತೆ, because votes ಬರಬೇಕು, ಇಲ್ಲದಿದ್ರೆ ಆಗಲ್ಲ.